ರಾಜ್ಯ ಸರ್ಕಾರದಲ್ಲಿ ಸ್ವಪಕ್ಷೀಯರ ವಿರುದ್ಧವೇ, ಮಂತ್ರಿಮಂಡಲದ ನಾಯಕರ ವಿರುದ್ಧವೇ, ಪಕ್ಷದ ನಾಯಕರ ವಿರುದ್ಧನೇ ಮಾತನಾಡ್ತಾ ಇದ್ದಂತಹ ಮಂತ್ರಿಯೊಬ್ಬರನ್ನ ಮತ್ತೊಬ್ಬ ಮಂತ್ರಿಯೇ ಹನಿಟ್ರ್ಯಾಪ್ ಮಾಡಿಸುವ ಪ್ರಯತ್ನಕ್ಕೆ ಮುಂದಾಗಿದ್ದಾರೆ. ಈ ಒಂದು ಸುದ್ದಿಯನ್ನ News eighteen Kannada ಮೊದಲಿಗೆ ಬಿತ್ತರಿಸಿದ ಮೇಲೆ ಹೌದು, ಹನಿಟ್ರ್ಯಾಪ್ ಸಂಕಷ್ಟಕ್ಕೆ ತಾನು ಸಿಲುಕಿದ್ದೆ ಅಂತ ಕೆ ಎನ್ ರಾಜಣ್ಣನವರೇ ಒಪ್ಕೊಂಡ್ರು. ದೂರನ್ನು ಕೊಡ್ತೀನಿ ಅಂತ ವಿಧಾನಸಭೆಯಲ್ಲೇ ಹೇಳ್ಕೊಂಡಿದ್ರು. ಆದರೆ ಮೂರು ದಿನ ಆಯಿತು, ದೂರು ಕೊಟ್ಟಿಲ್ಲ, ತನಿಖೆನೂ ಆಗ್ತಿಲ್ಲ. ಈಗ ಇಡೀ ಪ್ರಕರಣವನ್ನೇ ಮುಚ್ಚಿ ಹಾಕುವ ಪ್ರಯತ್ನಗಳು ನಡೀತಾ ಇಲ್ವಾ ಅನ್ನುವಂತಹ ಪ್ರಶ್ನೆ ಉದ್ಭವಿಸಿದೆ.
ಕರ್ನಾಟಕ ರಾಜ್ಯದ ಸಹಕಾರ ಸಚಿವ ಕೆಎನ್ ರಾಜಣ್ಣ ಮೇಲೆ ಹನಿಟ್ರ್ಯಾಪ್ ಯತ್ನ ನಡೆದಿದ್ದು ನಿಜ. ಸಚಿವ ರಾಜಣ್ಣನ ಜೊತೆ ರಾಜಣ್ಣನವರ ಮಗ ಕಾಂಗ್ರೆಸ್ ಎಂಎಲ್ಸಿ ರಾಜೇಂದ್ರ ಅವರನ್ನು ಹನಿಟ್ರ್ಯಾಪ್ ಬಲೆಯಲ್ಲಿ ಬೀಳಿಸಿರೋದು ಸತ್ಯ. ಆದ್ರೆ ಹನಿಟ್ರ್ಯಾಪ್ ಜಾಲವನ್ನ ಬೀಸಿದ್ಯಾರು ಅನ್ನೋದು ಮಾತ್ರ ಈಗಲೂ ನಿಗೂಢ. ನಮ್ಮ ಪಕ್ಷದ ಪ್ರಭಾವಿ ಸಚಿವರೇ ಹನಿಟ್ರ್ಯಾಪ್ ಮಾಡಿಸಿರೋದು ಅಂತ ಕಾಂಗ್ರೆಸ್ನ ಶಾಸಕರು ಸಚಿವರುಗಳೇ ಹೇಳುತ್ತಿದ್ದಾರೆ. ಮುಖ್ಯಮಂತ್ರಿಗಳು ಕೂಡ ನಮ್ಮ ಪಕ್ಷದವರೇ ಆಗಿರ್ಲಿ, ಬೇರೆ ಪಕ್ಷದವರೇ ಆಗಿರ್ಲಿ, ಹನಿಟ್ರ್ಯಾಪ್ ಜಾಲ ಹೆಣದವರನ್ನ ಬಿಡಲ್ಲ ಅಂತಿದ್ದಾರೆ. ನಲವತ್ತೆಂಟು ಪ್ರಭಾವಿ ನಾಯಕರನ್ನ ಮಧುಜಾಲ ಬಲೆಗೆ ಬೀಳಿಸಿರುವ ಮಾಸ್ಟರ್ ಮೈಂಡ್ ಯಾರೇ ಇರಲಿ ಸುಮ್ಮನಿರಲ್ಲ. ಸಿಡಿಗಳನ್ನ ಮಾಡೋ ಸೂತ್ರಧಾರ, ಪೆನ್ಡ್ರೈವ್ಗಳನ್ನ ಮಾಡಿಟ್ಕೊಂಡ ಪರಮಾತ್ಮನ ಮೇಲೂ ಕಾನೂನು ಕ್ರಮ ಜರುಗಿಸ್ತೀವಿ ಅಂತ ಅಬ್ಬರಿಸಿದ್ರು. ಆದ್ರೆ ಹನಿಟ್ರ್ಯಾಪ್ ಸಂಕಷ್ಟಕ್ಕೆ ಸಿಲುಕಿರುವ ರಾಜಣ್ಣ ಇಲ್ಲಿವರೆಗೂ ದೂರನ್ನೇ ಕೊಟ್ಟಿಲ್ಲ. ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಉನ್ನತ ಮಟ್ಟದ ತನಿಖೆ ಹೇಗೆ ಮಾಡಿಸ್ತೀವಿ, ಯಾರಿಂದ ಮಾಡಿಸ್ತೀವಿ ಅಂತಾನೂ ಹೇಳಲಿಲ್ಲ.
ನಾನು ನಮ್ಮ ಗೃಹ ಮಂತ್ರಿಗಳಿಗೆ ಒತ್ತಾಯ ಮಾಡ್ತೇನೆ, ನಾನು ಒಂದು ಲಿಖಿತ ಕಂಪ್ಲೇಂಟ್ ಅನ್ನು ಕೊಡ್ತೇನೆ. ಆ ಕಂಪ್ಲೇಂಟ್ ಆಧರಿಸಿ ಅವರು ತನಿಖೆ ಮಾಡಿಸ್ಬೇಕು. ಇದರಲ್ಲಿ ಯಾರೆಲ್ಲ ಪ್ರೊಡ್ಯೂಸರ್ಸ್ ಇದ್ದಾರೆ, ಡೈರೆಕ್ಟರ್ಸ್ ಯಾರ್ಯಾರಿದ್ದಾರೆ, ಇವೆಲ್ಲವೂ ಕೂಡ ಹೊರಗಡೆ ಬರಲಿ, ಜನಗಳಿಗೆ ಗೊತ್ತಾಗ್ಲಿ. ಆಕ್ಟರ್ಸ್ಗಳು ಯಾರ್ಯಾರು, ಇವೆಲ್ಲ ಇವೆಲ್ಲ ಗೊತ್ತಾದ್ರೆ.
ಯಾರಿಗೂ ರಕ್ಷಣೆ ಮಾಡಲ್ಲ, ಯಾರಾದರೂ ಇರಲಿ, ನಮ್ಮ ಪಾರ್ಟಿಯವರಾರು ಇರಲಿ, ನಿಮ್ಮ ಪಾರ್ಟಿಯವರಾರು ಇರಲಿ, ಅಥವಾ ಇನ್ಯಾವ್ದಾದ್ರು ಪಾರ್ಟಿಯವರಾರು ಇರಲಿ, ಯಾರೇ ಮಾಡಿದ್ರು ತಪ್ಪೆ. ಸದನದ ಸದನದಲ್ಲಿ ಒಬ್ಬ ಸಚಿವ ಈ ತರ ಹೇಳಿದಾಗ ಸುಮ್ಮನೆ ಇರಕ್ಕಾಗೋದಿಲ್ಲ. ನಾವು ನೂರಕ್ಕೆ ನೂರು ತನಿಖೆ ಮಾಡಿಸ್ತೇವೆ.
ಯಾವುದನ್ನು ನಾನು ರಿಯಾಕ್ಟ್ ಮಾಡೋಕ್ಕೆ ಹೋಗಲ್ಲ. ಯಾಕೆಂದರೆ ನೋಡಿ, ಆಫ್ the cough ಉತ್ತರ ಕೊಡೋಕ್ಕಾಗಲ್ಲ ನೀವು ಕೇಳುವ ಪ್ರಶ್ನೆಗಳಿಗೆ. ಅನೇಕ ಪ್ರಶ್ನೆಗಳು ಭಾಳ ಸೆನ್ಸಿಟಿವ್ ಆಗಿರುತ್ತೆ, ಅದನ್ನು ನಾನು ಯಾವುದನ್ನು ಕೂಡ ಪ್ರತಿಕ್ರಿಯೆ ಮಾಡೋದಿಲ್ಲ.
ಸಚಿವ ಕೆಎನ್ ರಾಜಣ್ಣ ದೂರು ಕೊಡ್ತೀನಿ ಅಂತ ಹೇಳಿ ಇವತ್ತಿಗೆ ಮೂರು ದಿನ ಆಯ್ತು. ಯಾಕೆ ದೂರು ಕೊಟ್ಟಿಲ್ಲ ಅಂತಾನೂ ಕಾರಣ ಕೊಡ್ತಿಲ್ಲ. ಮಾಧ್ಯಮಗಳು ಕಣ್ಣಿಗೆ ಬಿದ್ರೆ ಸಾಕು, ಎರಡು ದಿನಗಳಿಂದ ಮುಖ್ಯಮಂತ್ರಿಗಳ ನಿರ್ಧಾರಕ್ಕೆ ಬಿಟ್ಟಿದ್ದೀನಿ, ಮುಖ್ಯಮಂತ್ರಿಗಳು ಏನ್ ಹೇಳ್ತಾರೋ ಅದನ್ನ ಮಾಡ್ತೀನಿ ಅಂತಿದ್ದಾರೆ ಸಚಿವ ರಾಜಣ್ಣ. ಇನ್ನೊಂದು ಕಡೆ ಹನಿಟ್ರ್ಯಾಪ್ ಸಂತ್ರಸ್ತರಾಗಿರುವ ರಾಜಣ್ಣ ಪುತ್ರ ರಾಜೇಂದ್ರ ಕೂಡ ಮುಖ್ಯಮಂತ್ರಿಗಳು ಹೇಳಿದ್ರೆ ದೂರು ಕೊಡ್ತೀನಿ, ಇಲ್ಲ ಅಂದ್ರೆ ಸುಮ್ಮನಾಗ್ತೀನಿ ಅಂತಿದ್ದಾರೆ. ಜೊತೆಗೆ ಹನಿಟ್ರ್ಯಾಪ್ ಮಾಡಿದವರ ಮನೆಯಲ್ಲೂ ತಾಯಿ, ಹೆಂಡತಿ, ಮಗಳಿಲ್ವಾ ಅಂತ ಬೇರೆ ಸಿಟ್ಟಾದ್ರು.
ಭಾಳ ದೊಡ್ಡ ದೊಡ್ಡ ವ್ಯಕ್ತಿಗಳು ಇದರಿಂದ ಇದ್ದಾರೆ. ರಾಜಣ್ಣವ್ರನ್ನೂ ಭಾಳ ಪ್ರಯತ್ನ ಮಾಡಿದ್ರು, ನನ್ನ ಮೇಲೂ ಭಾಳ ಪ್ರಯತ್ನ ಮಾಡಿದ್ರು, ನನ್ನ ಮೇಲೂ ಬೇರೆ ಬೇರೆ ರೀತಿ ಪ್ರಯತ್ನ ನಡೀತಾ ಇದೆ. ನನ್ನ ಮೇಲೆ ಯಾವ ರೀತಿ ಆ ಪ್ರಯೋಗವನ್ನು ಮಾಡ್ತಾ ಇರುವಂಥದ್ದು ನನ್ನ ಹತ್ರ ಎಲ್ಲ ದಾಖಲೆಗಳಿದೆ. ಆ ದಾಖಲೆಗಳನ್ನ ನಾನು ಮಾನ್ಯ ಮುಖ್ಯಮಂತ್ರಿಗಳ ಗಮನಕ್ಕೆ ತರ್ತೀನಿ. ಆದ್ಮೇಲೆ ಅವ್ರು ಏನು ಹೇಳ್ತಾರೆ ಅದನ್ನ ಮಾಡ್ತೀನಿ. ಹೋಗಿ ಕಂಪ್ಲೇಂಟ್ ಕೊಡು ಅಂದ್ರೆ ಕಂಪ್ಲೇಂಟ್ ಕೊಡ್ತೀನಿ, ಇಲ್ಲ ಇದಕ್ಕೆ ನಿಲ್ಸಪ್ಪ ಅಂತ ಹೇಳಿದ್ರೆ ಇಲ್ಲಿಗೆ ಸ್ಟಾಪ್ ಮಾಡ್ತೀನಿ. ಆದರೆ ಇದು ಎಂಡ್ ಆಗಬೇಕು.
ಹೇಳೋಷ್ಟು ಎಲ್ಲನೂ ಕೂಡ ವಿಧಾನಸಭೆಯಲ್ಲೇ ಸ್ಪಷ್ಟ ಮಾಡಿದ್ದೀನಿ. ಮತ್ತೆ ಅದ ಹೊರತುಪಡಿಸಿ ಮತ್ತೇನು ಹೇಳೋವಂಥದ್ದೇನಿಲ್ಲ. ನೋಡಿ, ಇದು ಮೊದಲಲ್ಲ, ಕಡೆದು ಅಲ್ಲ, ಹಿಂದೆನೂ ಬಂದಿದ್ದಾವೆ, ಮುಂದೆನೂ ಬರ್ಬೋದು. ಅದು ಸರ್ಕಾರ, ಹೋಮ್ ಮಿನಿಸ್ಟರ್ ಮತ್ತೆ ಮುಖ್ಯಮಂತ್ರಿಗಳು ಯಾವ ತನಿಖೆ ಕೊಡ್ತಾರೋ ಅದು ಅವ್ರು ಬಿಟ್ಟಂತ ವಿಚಾರ.
ಜನ ಬೆಂಬಲ ತೋರಿಸ್ತಿರೋ ಏನು ಬೇಕಾದ್ರೂ ಮಾಡಿ, ಅದಕ್ಕೆ ಉತ್ತರ ಕೊಡೋಣ. ಅದು ಯಾಕಂದ್ರೆ ಓಟ್ ಹಾಕೋರು ನೀವು. ಆದರೆ ಈ ರೀತಿ ನೀವು ಮಾಡೋದ್ರಿಂದ ನಿಮ್ಗೆ ಏನು ಖುಷಿ ಸಿಗುತ್ತೆ? ನಾಳೆ ಬೆಳಿಗ್ಗೆ ನಿಮ್ಮ ಮನೇಲೂ ನಿಮಗೂ ತಾಯಿ ಇದ್ದಾರೆ, ಹೆಂಡತಿ ಇದ್ದಾರೆ, ಮಕ್ಕಳಿದ್ದಾರೆ. ಸೊ ನೀವು ನಿಮ್ಮ ಮನೇಲಿ ನೋಡ್ಬೇಕಲ್ಲ, ಯಾರು ಮಾಡಿಸ್ತಾ ಇರೋವಂಥ ವ್ಯಕ್ತಿಗಳು ಗೊ- ಇರ್ಬೋದು. ಇವತ್ತು ಭಾಳ ದೊಡ್ಡ ದೊಡ್ಡ ವ್ಯಕ್ತಿಗಳು ಇದರಿಂದ ಇದ್ದಾರೆ. ರಾಜಣ್ಣವ್ರನ್ನೂ ಭಾಳ ಪ್ರಯತ್ನ ಮಾಡಿದ್ರು, ನನ್ನ ಮೇಲೂ ಭಾಳ ಪ್ರಯತ್ನ ಮಾಡಿದ್ರು, ನನ್ನ ಮೇಲೂ ಬೇರೆ ಬೇರೆ ರೀತಿ ಪ್ರಯತ್ನ ನಡೀತಾ ಇದೆ.
ಮುಖ್ಯಮಂತ್ರಿಗಳು ಹೇಳಿದ್ರೆ ದೂರು ಕೊಡ್ತೀನಿ, ಬೇಡ ಅಂದ್ರೆ ಸುಮ್ಮನಾಗ್ತೀನಿ ಅಂತಿದ್ದಾರೆ ಪರಿಷತ್ ಶಾಸಕ ರಾಜೇಂದ್ರ. ಸಿಎಂ ನಿರ್ಧಾರಕ್ಕೆ ಬಿಟ್ಟಿದ್ದೀನಿ ಅಂತಿದ್ದಾರೆ ರಾಜಣ್ಣ. ಹಾಗಿದ್ರೆ ಪ್ರಕರಣವನ್ನ ತಣ್ಣಗಾಗಿಸೋ ಪ್ರಯತ್ನಗಳಾಗ್ತಿದೆಯಾ ಅನ್ನೋ ಅನುಮಾನ ಶುರುವಾಗಿದೆ. ಒಂದು, ಸ್ವಪಕ್ಷದ ಪ್ರಭಾವಿ ಸಚಿವ ಅಂತ ರಾಜಣ್ಣ ಸುಮ್ಮನಾದ್ರ. ಎರಡು, ಹೆಸರು ಹೊರಬಂದ್ರೆ ಪಕ್ಷಕ್ಕೆ ಡ್ಯಾಮೇಜ್ ಅಂತ ಮೌನನ. ಮೂರು, ಮಹಾನಾಯಕನನ್ನ ಸೈಲೆಂಟ್ ಆಗಿಸೋ ಮಾತುಕತೆ ಆಗ್ತಿದ್ಯಾ. ನಾಲ್ಕು, ಹನಿ ಟ್ರ್ಯಾಪ್ ನಾಯಕನನ್ನ ಮಾತಲ್ಲೇ ಸುಮ್ಮನಿರಿಸಿದ್ರ. ಐದು, ಪಕ್ಷಕ್ಕೆ ಡ್ಯಾಮೇಜ್ ಆಗ್ತಿದೆ ಸುಮ್ಮನಿರಿ ಅಂತ ಹೈಕಮಾಂಡ್. ಆರು, ನಿಜವಾದ ಹನಿಟ್ರ್ಯಾಪ್ ಸೂತ್ರಧಾರ ಸಿಗೋದೇ ಇಲ್ವಾ. ಏಳು, ಕಾಮ ಖೆಡ್ಡಾದಲ್ಲಿರುವ ನಲವತ್ತೆಂಟು ಹೆಸರುಗಳು ಮುಚ್ಚೋಗುತ್ತ. ಎಂಟು, ಹನಿಟ್ರ್ಯಾಪ್ ಹಂಗಾಮಾದ ಕೇಸ್ ಕೂಡ ಹಳ್ಳ ಹಿಡಿಯುತ್ತ. ಒಂಬತ್ತು, ಹನಿಟ್ರ್ಯಾಪ್ ವಿಷಯವನ್ನೇ ಜನರಿಂದ ದೂರ ಮಾಡಿಬಿಡ್ತಾರ. ಇಂಥ ಅನುಮಾನಗಳು, ಪ್ರಶ್ನೆಗಳು ಕನ್ನಡಿಗರನ್ನ ಕಾಡ್ತಿದೆ. ನೂರ ಮೂವತ್ತಾರು ಕ್ಷೇತ್ರಗಳನ್ನ ಗೆಲ್ಲಿಸಿ ಬಹುಮತದ ಸರ್ಕಾರ ರಚಿಸಲು ಕಾರಣಕರ್ತರಾದ ಮತದಾರರನ್ನೂ ಕಾಡ್ತಿದೆ. ಇದಕ್ಕೆ ಪುಷ್ಟಿ ಕೊಟ್ಟಿದ್ದು ಬಿಜೆಪಿಯವರು ಹಾಕಿರುವ ಸೋಷಿಯಲ್ ಮೀಡಿಯಾ ಪೋಸ್ಟ್. ಹನಿ ಟ್ರ್ಯಾಪ್ಗೆ ಒಳಗಾದವರ ಬಣ ವರ್ಸಸ್ ಹನಿ ಟ್ರ್ಯಾಪ್ ಮಾಡಿದವರ ಬಣಗಳ ಕಿತ್ತಾಟದಲ್ಲಿ ಹೈರಾಣಾಗಿರುವ ಆಕಸ್ಮಿಕ ಗೃಹ ಸಚಿವ ಅಂತ ಬಿಜೆಪಿ ಎಕ್ಸ್ನಲ್ಲಿ ಪೋಸ್ಟ್ ಹಾಕಿದೆ. ಇನ್ನೊಂದು ಕಡೆ ಹನಿ ಟ್ರ್ಯಾಪ್ ಪ್ರಕರಣವನ್ನ ಸಿಬಿಐಗೆ ವಹಿಸಿ, ಇಲ್ಲದಿದ್ರೆ ಹೈಕೋರ್ಟ್ ಜಡ್ಜ್ ನೇತೃತ್ವದಲ್ಲಿ ತನಿಖೆ ಮಾಡಿಸಿ ಅಂತ ಬಿಜೆಪಿ ಅವರು ಆಗ್ರಹಿಸುತ್ತಿದ್ದಾರೆ. ಆದ್ರೆ ಸೂತ್ರಧಾರನ ಹೆಸರು ಹೊರಗೆ ಬರುತ್ತೆ ಅನ್ನೋ ಭರವಸೆಯನ್ನ ಕಾಂಗ್ರೆಸ್ನ ಯಾವೊಬ್ಬ ಸಚಿವರೂ ಶಾಸಕರೂ ಕೊಡ್ತಿಲ್ಲ. ಇನ್ನೂ ಹನಿಟ್ರ್ಯಾಪ್ ಪ್ರಕರಣವನ್ನ ಸದನದಲ್ಲಿ ಪ್ರಸ್ತಾಪ ಮಾಡಲು ರಾಜಣ್ಣಗೆ ಹೇಳಿದ್ದೆ ಸಚಿವ ಸತೀಶ್ ಜಾರಕಿಹೊಳಿ. ಅದೇ ಸತೀಶ್ ಜಾರಕಿಹೊಳಿಯವರು ಕೂಡ ದೂರು ಕೊಡ್ತಾರಾ ಇಲ್ವಾ ಅನ್ನೋ ಗೊಂದಲದಲ್ಲಿದ್ರು. ದೂರು ಕೊಟ್ಟರೂ ಪೊಲೀಸರೇ ತನಿಖೆ ಮಾಡ್ತಾರೆ ಅಂತಾನೂ ಹೇಳಿದ್ರು.
ನಾವೇ ಹೇಳ ಫಸ್ಟ್ ಹೇಳಿದವ ನಾನೇ ಇರಲ್ಲ. ಮುಂಜಾನೆ ಫಸ್ಟ್ ಹೇಳಿದ್ಮ್ಯಾಗ ಆಮ್ಯಾಗ ಸದನ್ನಾಗ ಒಳಗೆ ಬರ್ತದು. ಹ್ಞೂ ಇಲ್ಲ, ನಾವು ಹೇಳಿದ್ವಿ ಫಸ್ಟ್. ಫಸ್ಟ್ ನಾವು ಹೇಳಿದ್ಮ್ಯಾಗ ಅದು ಬಂತು. ಕಂಪ್ಲೇಂಟ್ ಕೊಡಬೇಕಲ್ಲ, ಕೊಟ್ಟ ಮ್ಯಾಗ ಮುಂದಿನ ದಾರಿ ಕೊಡ್ತಾರೆ, ಕೊಡ್ತಾರೆ. ಅದೇ ಕೊಡ್ಲಿಕ್ಕೆ ಟೈಮ್ ಇದ್ರೆ ಕೊಡ್ತಾರೆ. ಪರಿಶಿಷ್ಟ ಅಂತಿಲ್ಲ, ಗರ್ಜಿಸುವ ಹುಲಿಗೆ ಪರಿಶಿಷ್ಟಲ್ಲಿ ಯಾರು ಬಂದರು ಯಾವ ಗರ್ಜಿಸ್ತಾವ ಅದಕ್ಕೆಲ್ಲ ಸಿಡಿ ತೋರಿಸುವಂಥ ಕೆಲಸ ಆಗ್ತದೆ. ದೂರು ಕೊಡಂತ ಏನು ಅವ್ರು ತಗೋಬೇಕಲ್ಲ, ಏನು ದೂರು ಕೊಡೋದ್ರಾಗ ಅವರೇ ತಗೋಬೇಕು. ಇನ್ನೂ ಅವರು ಕಂಪ್ಲೇಂಟ್ ಕೊಡಬೇಕು, ರಿಜಿಸ್ ರಿಜಿಸ್ಟರ್ ಆಗಬೇಕು. ಅದು ಮುಂದುವರೆದಾಗ ಅದ್ರ ಬಗ್ಗೆ ಈ ಸದ್ಯನೇ ಹೇಳಲಿಕ್ಕೆ ಆಗೋಲ್ಲ. ಇಲ್ಲ, ಅದನ್ನೇ ಆ ಪೊಲೀಸರ ಹತ್ರ ಪತ್ತೆ ಹಚ್ಬೇಕಲ್ಲ, ಯಾರು ಎಲ್ಲಿದೆ ಅಂತ ಹೆಂಗೆ ಗೊತ್ತಾಗೋದು? ಏನು ನಮ್ಮ ಸರ್, ನಮ್ಮ ಪೊಲೀಸರು ಇದಾರಲ್ಲ, ನಮ್ಮವ್ರದಾರ, ನಮ್ಮವ್ರು ಮಾಡ್ತಾರೆ.
ಕೂಸು ಹುಟ್ಟೋ ಮೊದಲೇ ಕುಲಾವಿ ಹೊಲಿಸಿದ್ರು ಅನ್ನೋ ಗಾದೆ ಮಾತಿದೆ. ಹಾಗಾಗಿದೆ ಕಾಂಗ್ರೆಸ್ನವರ ಸದ್ಯದ ಪರಿಸ್ಥಿತಿ. ಸಚಿವ ರಾಜಣ್ಣ ದೂರು ಕೊಡ್ತಾರ? ದೂರು ಕೊಟ್ಟರೂ ಏನಂತ ಕೊಡ್ತಾರೆ? ಹೋಗಲಿ, ದೂರು ಕೊಟ್ಟ ಮೇಲೆ ತನಿಖೆ ಹೇಗೆ ನಡೆಯುತ್ತೆ? ಪೊಲೀಸರೇ ಮಾಡಿದ್ರೆ ನಿಜಕ್ಕೂ ಸರ್ಕಾರದಲ್ಲೇ ಇರುವ ಸಿಡಿ ಸೂತ್ರಧಾರ ಸಚಿವರ ಹೆಸರನ್ನ ಬಹಿರಂಗಪಡಿಸ್ತಾರಾ ಅನ್ನೋದೇ ಸದ್ಯಕ್ಕಿರೋ ಯಕ್ಷ ಪ್ರಶ್ನೆ. ಅಂದಹಾಗೆ ಹನಿಟ್ರ್ಯಾಪ್ ವಿಚಾರದಲ್ಲಿ ಸಚಿವ ರಾಜಣ್ಣನವರ ಬಗ್ಗೆ ನಿನ್ನೆ ಡಿಕೆ ಶಿವಕುಮಾರ್ ಕೊಡಗಿನಲ್ಲಿ ಮಾತಾಡಿದ್ರು. ಈ ಕಡೆಯಿಂದ ಹಾಯ್ ಅಂದ್ರಷ್ಟೇ ಅಲ್ವಾ ಆ ಕಡೆನೂ ಹಾಯ್ ಅನ್ನೋದು ಅಂತ. ಡಿಸಿಎಂ ಅವರ ಈ ಮಾತಿಗೆ ಇವತ್ತು ಕಾಂಗ್ರೆಸ್ನಲ್ಲೇ ಭಿನ್ನ ವಿಭಿನ್ನ ಹೇಳಿಕೆಗಳು ಹೊರಬಂತು.
ಸುಮ್ ಸುಮ್ಮನೆ ಯಾರು ನಿಮ್ಮ ಹತ್ರಕ್ಕೆ ಬಂದ್ಬಿಡ್ತಾರ? ನೀವು ಹಲೋ ಅಂದ್ರೆ ಹಲೋ ಅಂತಾರೆ, ನೀವು ಹಲೋ ಅನ್ಲಿಲ್ಲ ಅಂದ್ರೆ ಯಾರು ಹಲೋ ಅಂತಾರ? ನೀವು ಮಾತಾಡೋದಕ್ಕೆ ನಾನು ಮಾತಾಡ್ತಾ ಇದ್ದೀನಿ, ನೀವು ಮಾತಾಡಿಲ್ಲ ನಾನು ಮಾತಾಡ್ತೀನ? ನೀವು ವಿಶ್ ಮಾಡಿದ್ರೆ ನಾನು ವಿಶ್ ಮಾಡ್ತೀನಿ, ನೀವು ವಿಶ್ ಮಾಡಲಿಲ್ಲ ನಾನು ವಿಶ್ ಮಾಡ್ತೀನಾ?
ರಾಜಣ್ಣ ಅವರು ಹಿರಿಯ ಸದಸ್ಯರು ಅವತ್ತಿನ ದಿವಸ ಏನ್ರಿ, ಅವ್ರಿಗೆ ಇಂಥವೆಲ್ಲ ಕಮ್ಮು ಬಾ ನಡೆಯಂಗಿಲ್ಲ, ಹಲೋ ಗಿಲೋ ನಡೆಯಂಗಿಲ್ಲ. ರಾಜೇಂದ್ರ ಸ್ವಭಾವ ಗೊತ್ತಿದೆ ನಮಗೆ. ಏನು ಹಲೋ ಅನ್ನೋ ವಾಟ್ ಅಂತ ಕೇಳ್ತಾರೆ, ವಾಟ್ is your work?
ಅದು ನೋಡ್ಬೇಕಾರೆ ಅವರು will power ಅದ್ರ ಮ್ಯಾಗ ಡಿಪೆಂಡ್ ಆಗ್ತೈತೆ. ಅದು will power, experience, ಅವನ ಬದ್ಧತೆ ಮೇಲೆ ಅದು ಒಂದು ಸಲ ಆಯಾದಾಗ ಅಟ್ರಾಕ್ಟ್ ಆಗ್ತೈತೆ, ಎರಡು ಸಲ ಆಗ್ತೈತೆ ಅನ್ನೋದು ಅವನ ಕೆಪಾಸಿಟಿ ಮ್ಯಾಗ ಅದು. ಅವ ಗಟ್ಟಿ ಇದ್ದಂದ್ರೆ ಅದು ಆಗೋದಿಲ್ಲ. ಸ್ವಲ್ಪ ವೀಕ್ನೆಸ್ ಇತ್ತಂದ್ರೆ ಏನು ಮಾಡೋದು? ಅದು ಒಂದೇ ಸಲಕ್ಕೇನೆ ಮೊಬೈಲ್ ರಿಂಗ್ ಆಗ್ಲಿಕ್ಕೆ ಶುರು ಆಗ್ತೈತೆ. ಡಿಪೆಂಡ್ ಅಪಾನ್ ಅವನ will power, ಅವನ ಅನುಭವ. ಅವ ಏನು ಮೊದಲೇ ಹಿಂಗೆ ಆಗ್ತೈತೆ ಅಂತ ಅವನ ಹೆದರಿಕೆ ಇತ್ತಂದ್ರೆ ಅವನು ಹತ್ತು ಸಲ ಹಾಯ್ ಅಂದರು ಅವೇನು ಆ ಕಡೆ ತಿರುಗಿ ನೋಡೋಲ್ಲ.
ಏನೇ ಹೇಳಿ, News eighteen Kannada ಸಚಿವರಿಂದಲೇ ಸಚಿವರ ಮೇಲೆ ಹನಿಟ್ರ್ಯಾಪ್ ಮಾಡಿಸೋ ಯತ್ನ ನಡೆದಿದೆ ಅಂತ ವರದಿ ಮಾಡಿತ್ತು. ಆ ವರದಿ ನಿಜವಾಗಿದೆ. ಹೌದು, ನನ್ನ ಮೇಲೆ ಹನಿಟ್ರ್ಯಾಪ್ ಯತ್ನ ಆಗಿದೆ, ನಾನು ಶ್ರೀರಾಮಚಂದ್ರ ಅಲ್ಲ ಅಂದ ಸಚಿವ ರಾಜಣ್ಣ ನಲವತ್ತೆಂಟು ರಾಜಕಾರಣಿಗಳು, ಉದ್ಯಮಿಗಳು, ಅಧಿಕಾರಿಗಳು, ಉನ್ನತ ಹುದ್ದೆಯಲ್ಲಿರೋ ನಲವತ್ತೆಂಟು ಜನರ ಹನಿಟ್ರ್ಯಾಪ್ ಆಗಿದೆ ಎಂದಿದ್ದಾರೆ. ಹಾಗಿದ್ರೆ ಹನಿಟ್ರ್ಯಾಪ್ಗೆ ಒಳಗಾದ ನಲವತ್ತೆಂಟು ಜನ ಯಾರು? ನಲವತ್ತೆಂಟು ಜನರನ್ನ ಹನಿಟ್ರ್ಯಾಪ್ ಮಾಡಿಸಿದ ಸೂತ್ರಧಾರ ಮಹಾನಾಯಕ ಯಾರು ಅನ್ನೋದೇ ನಿಗೂಢ. ಈ ಸತ್ಯ ಹೊರಗೆ ಬರುತ್ತಾ ಇಲ್ವಾ ಅನ್ನೋದು ಕೂಡ ಅಷ್ಟೇ ನಿಗೂಢವಾಗೇ ಇದೆ.
Bureau report, news eighteen.
ಇನ್ನು ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ಸಿಲುಕಿರುವಂತಹ ಆರೋಪವನ್ನು ಎದುರಿಸ್ತಾ ಇರುವಂತಹ ದರ್ಶನ್ ಕೇರಳದಲ್ಲಿ ಹೋಗಿ ಒಂದು ವಿಶೇಷ ಪೂಜೆಯನ್ನು ಮಾಡಿಸಿದ್ದಾರೆ. ಹೆಂಡತಿ, ಮಗ ಹಾಗೂ ಧನ್ವೀರ್ ಜೊತೆಗೆ ಕೇರಳದಲ್ಲಿ ಯಾಗ ಮಾಡಿಸಿ ಶಕ್ತಿ ದೇವತೆಯ ದರ್ಶನವನ್ನು ಪಡ್ಕೊಂಡಿದ್ದಾರೆ. ಇಷ್ಟಕ್ಕೂ ಯಾವ ಕಾರಣಕ್ಕಾಗಿ ಹಾಗಾದರೆ ದರ್ಶನ್ ಕೇರಳದ ಮಾಡಾಯಿಕಾವುಗೆ ಹೋದರು, ಅಲ್ಲಿ ಯಾವ ರೀತಿಯಾದಂಥ ಪೂಜೆಯನ್ನು ಮಾಡಿಸಿದ್ದಾರೆ, ಆ ಕ್ಷೇತ್ರದ ಮಹತ್ವ ಎಂಥದ್ದು ಅನ್ನೋದು ನಿಮಗೆ ತೋರಿಸ್ತೀನಿ.
ಚಾಲೆಂಜಿಂಗ್ ಸ್ಟಾರ್, ಅಭಿಮಾನಿಗಳ ಪಾಲಿನ ಬಾಸ್, ಸ್ಯಾಂಡಲ್ವುಡ್ನ ಸುಲ್ತಾನನು ಇವರೇ, ಬಾಕ್ಸ್ ಆಫೀಸ್ನ ಭೂಪತಿಯೂ ಇವರೇ. ಒಂದು ಕಾಲದಲ್ಲಿ ದರ್ಶನ್ ಅಂದ್ರೆ ದರ್ಬಾರ್ ಅನ್ನೋ ಮಾತಿತ್ತು. ಏನ್ ಗತ್ತು, ಏನ್ ಗೈರತ್ತು, ದರ್ಶನ್ ಹೋದಲ್ಲೆಲ್ಲ ಧೂಳೆಬ್ಬಿಸ್ತಿದ್ರು. ರಾಜಕಾರಣಿಗಳಿಗೂ ಸಿಗದಂತಹ ಗ್ರ್ಯಾಂಡ್ welcome ದರ್ಶನ್ಗೆ ಸಿಕ್ತಿತ್ತು. ಬಾಸ್ ಅನ್ನೋ ಪಟ್ಟದಲ್ಲಿ ಕೂತಿದ್ದ ದರ್ಶನ್ ಕೂಡ ಸಾರಥಿಯಾಗಿ ಮೆರೆದಾಡ್ತಿದ್ರು. ಆದ್ರೆ ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ಲಾಕ್ ಆಗಿದ್ದೇ ಬಂತು. ಅಲ್ಲಿಂದ ದರ್ಶನ್ ಕೇಡುಗಾಲ ಶುರುವಾಯ್ತು. ಶತ್ರುಗಳು ಹೆಗಲೇರಿ ಕೂತ್ರು, ತನ್ನ ಜೊತೆಗಿದ್ದವರೇ ವಿರೋಧಿಗಳಾದ್ರು. ಸ್ವಾಮಿ ಕೊಂದ ಆರೋಪದಲ್ಲಿ ಸೆರೆಮನೆ ವಾಸವನ್ನು ಅನುಭವಿಸಿ ಬಂದ್ರು. ಇದೆಲ್ಲ ಆಗಿ ಮೂರ್ನಾಲ್ಕು ತಿಂಗಳಾಗ್ತಾ ಬರ್ತಿದ್ದಂತೆ ಮಹಾಯಾಗವೊಂದನ್ನ ಮಾಡಿಸಿದ್ದಾರೆ. ಕೇರಳದ ತುಂಬಾನೇ ಪವರ್ಫುಲ್ ದೇವಸ್ಥಾನದಲ್ಲಿ ಶತ್ರು ಸಂಹಾರ ಪೂಜೆ ಮಾಡಿಸಿದ್ದಾರಂತೆ. ಮಾಡಾಯಿಕಾವು ದೇಗುಲದಲ್ಲಿ ಕಾಟೇರ ಪೂಜೆ, ಗಂಡ ಹೆಂಡತಿ ಮಗ ನಡೀತು ಮಹಾಯಾಗ. ಕೇರಳದ ಮಾಡಾಯಿಕಾವು ದೇಗುಲ ಅಂದ್ರೆ ತುಂಬಾನೇ ಪವರ್ಫುಲ್. ಶತ್ರು ದೋಷ ನಿವಾರಣೆಗೆ ಇದು ಹೇಳಿ ಮಾಡಿಸಿದ ಜಾಗ. ಹೀಗಾಗಿ ರಾಜಕಾರಣಿಗಳಿಂದ ಹಿಡಿದು ಸಿನಿಮಾ ಮಂದಿ ಕೂಡ ಈ ದೇಗುಲಕ್ಕೆ ಹೋಗಿ ಯಾಗ ಯಜ್ಞ ಮಾಡಿಸಿ ಬರೋದು. ಡಿಸಿಎಂ ಡಿಕೆ ಶಿವಕುಮಾರ್, ಮಾಜಿ ಸಿಎಂ ಯಡಿಯೂರಪ್ಪ, ಕೇಂದ್ರ ಸಚಿವ ಕುಮಾರಸ್ವಾಮಿ ಕೂಡ ಇದೇ ದೇಗುಲದಲ್ಲಿ ಶತ್ರು ಸಂಹಾರ ಪೂಜೆ ನೆರವೇರಿಸಿದ್ದಿದೆ. ಈಗ ದರ್ಶನ್ ಕೂಡ ಇದೇ ದೇಗುಲದಲ್ಲಿ ಮಹಾಪೂಜೆ ನೆರವೇರಿಸಿದ್ದಾರೆ. ಮಾಡಾಯಿಕಾವು ದೇಗುಲದಲ್ಲಿ ಶತ್ರು ಸಂಹಾರ ಪೂಜೆ ಮಾಡಿಸೋದಕ್ಕೆ ನಕ್ಷತ್ರಗಳಿಗೆ ಸೂಕ್ತ ಸಮಯ ನೋಡಿಕೊಂಡು ಪೂಜೆ ನೆರವೇರಿಸೋದು. ಇವತ್ತು ತುಂಬಾನೇ ಶುಭ ದಿನ. ಹಿಂದೂ ಪಂಚಾಂಗದ ಪ್ರಕಾರ ಅಷ್ಟಮಿ ತಿಥಿಯಾದ ಇಂದು ಶತ್ರು ಸಂಹಾರ ಪೂಜೆ ನೆರವೇರಿಸಿದ್ರೆ ವಿಶೇಷ ಫಲ ದೊರಕುತ್ತಂತೆ. ಹೀಗಾಗಿ ಅಷ್ಟಮಿ ತಿಥಿಯಾದ ಇಂದು ಶತ್ರು ಸಂಹಾರ ಪೂಜೆಯನ್ನ ನೆರವೇರಿಸಿದ್ದಾರೆ ಅಂತ ಹೇಳಲಾಗ್ತಿದೆ.
ಮಾಡಾಯಿಕಾವು ದೇಗುಲದಲ್ಲಿ ನೆಲೆ ನಿಂತವಳೇ ತಾಯಿ ಭದ್ರಕಾಳಿ. ಹೀಗಾಗಿಯೇ ಶತ್ರು ಸಂಹಾರ ಮಾಡೋದ್ರಲ್ಲಿ ಭದ್ರಕಾಳಿಗಿಂತ ಮತ್ತೊಬ್ಬರಿಲ್ಲ ಅನ್ನೋ ಪ್ರತೀತಿ ಇದೆ. ಶತ್ರುನಾಶ, ಕಷ್ಟ ನಿವಾರಣೆಗೆ ಈ ಕ್ಷೇತ್ರ ಎತ್ತಿದ ಕೈ. ಬೆಳಗ್ಗೆ ಎಂಟು ಮೂವತ್ತರಿಂದ ಸಂಜೆ ಐದು ಮೂವತ್ತರೊಳಗೆ ಮಾತ್ರ ಪೂಜೆಯಲ್ಲಿ ಸಂಕಲ್ಪ ಮಾಡಿ ಪ್ರಸಾದ ತೆಗೆದುಕೊಳ್ಳಬೇಕು. ಇಲ್ಲಿ ಕೊಡೋ ಪ್ರಸಾದವೇ ತುಂಬಾ ಸ್ಪೆಷಲ್. ಭಕ್ತರಿಗೆಲ್ಲ ಕೋಳಿಯ ಮಾಂಸ ಆಹಾರವನ್ನೇ ಪ್ರಸಾದವಾಗಿ ನೀಡೋದು. ರಾತ್ರಿ ಎಂಟು ಗಂಟೆ ಆಗ್ತಿದ್ದಂತೆ ಅರ್ಚಕರು ಹಾಗೂ ಕಾವಲುಗಾರರನ್ನ ಬಿಟ್ರೆ ಇನ್ಯಾರೂ ಇರುವಂತಿಲ್ಲ. ಯಾರೊಬ್ಬರೂ ಪ್ರದಕ್ಷಿಣೆಯನ್ನು ಹಾಕುವಂತಿಲ್ಲ. ದರ್ಶನ್ ಶತ್ರು ಸಂಹಾರ ಪೂಜೆ ಮಾಡಿಸಿದ್ದಾರೆ ಅನ್ನೋ ಸುದ್ದಿ ಆಗ್ತಿದ್ದಂತೆ ದರ್ಶನ್ಗಿರೋ ಶತ್ರುಗಳು ಯಾರು ಅನ್ನೋ ದೊಡ್ಡ ಚರ್ಚೆ ಆಗ್ತಿದೆ. ದರ್ಶನ್ರ ನೆಮ್ಮದಿ ಹಾಳು ಮಾಡಿರೋ ಕೊಲೆ ಪ್ರಕರಣದ ಮುಕ್ತಿಗಾಗಿಯೋ ಅಥವಾ ಕುಂತ್ರು ನಿಂತ್ರು ಜೀವ ಹಿಂಟಿರೋ ಬೆನ್ನು ನೋವು ನಿವಾರಣೆಗಾಗಿ ಪೂಜೆ ಮಾಡಿಸಿದ್ರೋ ಗೊತ್ತಿಲ್ಲ. ಆದ್ರೆ ಇಂತಹದ್ದೊಂದು ಮಹಾಪೂಜೆ ಮಾಡಿಸಿದ್ದು ಮಾತ್ರ ಭಾರೀ ಕುತೂಹಲ ಕೆರಳಿಸಿದೆ. ಬೆಂಗಳೂರಿಂದ ಸತೀಶ್ ಕನಕಪುರ ಜೊತೆ ಕಿಶನ್ ಶೆಟ್ಟಿ, News eighteen Mangaluru.
Vatal Nagaraj ಅವರ ನೇತೃತ್ವದಲ್ಲಿ ಕನ್ನಡ ಪರ ಸಂಘಟನೆಗಳ ಒಕ್ಕೂಟದವರು ಇವತ್ತು ಕರ್ನಾಟಕ ಬಂದ್ಗೆ ಕರೆ ಕೊಟ್ಟಿದ್ರು. ಆದರೆ ಈ ಬಂದ್ ನಿರೀಕ್ಷೆಯಂತೆ ಯಶಸ್ವಿಯಾಗಿಲ್ಲ. ನಾಡಿನುದ್ದಕ್ಕೂ ನೀರಸ ಪ್ರತಿಕ್ರಿಯೆ ಈ ಬಂದ್ಗೆ ವ್ಯಕ್ತವಾಯಿತು. ಹೋರಾಟಕ್ಕಷ್ಟೇ ಬಂದ್ ಸೀಮಿತವಾಯಿತು. ಸಹಜವಾಗಿಯೇ ಬಂದ್ ಯಶಸ್ವಿಯಾಗದ ಸಿಟ್ಟನ್ನ ವಾಟಾಳ್ ನಾಗರಾಜ್ ಸರ್ಕಾರದ ವಿರುದ್ಧ ಹೊರಹಾಕಿದರು.
ಈ ನಾಡಿಗೆ ಎಂ ಎಸ್ ವಿರುದ್ಧವಾಗಿ ಮಹದಾಯಿ ಮತ್ತು ಮೇಕೆದಾಟು ಯೋಜನೆ ಆಗಬೇಕು.
ಸಂಪೂರ್ಣ ಪೊಲೀಸ್ ರಾಜ್ಯ, ಪೊಲೀಸ್ ಗೂಂಡಾಗಿರಿ.
ಎಂಇಎಸ್ ಪುಂಡಾಟಕ್ಕೆ ಕಡಿವಾಣ ಹಾಕಬೇಕು. ಕರ್ನಾಟಕದಲ್ಲಿ ಎಂಇಎಸ್ ನಿಷೇಧ ಮಾಡಬೇಕು. ನಾಡು ನುಡಿ ನೆಲ ಜಲದ ವಿಷಯಕ್ಕೆ ಬಂದವರಿಗೆ ಸರಿಯಾದ ಪಾಠ ಕಲಿಸಬೇಕು. ಇದರ ಜೊತೆಗೆ ಮೇಕೆದಾಟು ಯೋಜನೆ ಜಾರಿಗೊಳಿಸಬೇಕು ಅಂತ ಕರೆ ಕೊಟ್ಟಿದ್ದ ಕರ್ನಾಟಕ ಬಂದ್ ಟುಸ್ಸಾಗಿದೆ. ಕನ್ನಡ ಪರ ಸಂಘಟನೆಗಳ ಹೋರಾಟ ಕೇವಲ ಪ್ರತಿಭಟನೆಗೆ ಸೀಮಿತವಾಗಿದೆ. ಬಸ್ಗಳು ಸಂಚರಿಸ್ತಿದ್ವು, ಅಂಗಡಿಗಳು ಓಪನ್ ಆಗಿದ್ವು, ಇಡೀ ಬೆಂಗಳೂರೇ ಬ್ಯುಸಿಯಾಗಿತ್ತು. ಹೀಗಾಗಿ ಬಂದ್ ಬಿಸಿ ಯಾರೊಬ್ಬರಿಗೂ ತಟ್ಟಲೇ ಇಲ್ಲ.
ಬೆಂಗಳೂರಿನ ಟೌನ್ ಹಾಲ್ ಬಳಿ ಪ್ರತಿಭಟನೆ ಬಿಸಿ. ಬಂದ್ಗೆ ಬೆಂಬಲಿಸದವರ ವಿರುದ್ಧ ವಾಟಾಳ್ ಕಿಡಿ. ವಾಟಾಳ್ ನಾಗರಾಜ್ ಹಾಗೂ ಸಾರಾ ಗೋವಿಂದ್ ನೇತೃತ್ವದ ಪಡೆ ಟೌನ್ ಹಾಲ್ನಿಂದ ಫ್ರೀಡಂ ಪಾರ್ಕ್ ವರೆಗೆ ಸುನಾಮಿಯಂತೆ ನುಗ್ಗಿ ಹೊರಟಿದ್ರು. ಇನ್ನೇನು ಬಂದ್ ಬಿಸಿ ಜೋರಾಗ್ತಿದೆ ಅನ್ನೋ ಹೊತ್ತಲ್ಲಿ ಪೊಲೀಸರು ಎಲ್ರನ್ನ ಅಡ್ಡ ಹಾಕಿದ್ರು. ಪ್ರತಿಭಟನಾಕಾರರನ್ನ ಬಸ್ಗೆ ತುಂಬುತ್ತಿದ್ದಂತೆ ವಾಟಾಳ್ ನಾಗರಾಜ್ ಆಕ್ರೋಶ ಹೊರಹಾಕಿದ್ರು. ಅಲ್ಲದೆ ನಮ್ಮ ಬಂದ್ ಸಕ್ಸಸ್ ಆಗುತ್ತೆ ಅಂತ ಘೋಷಣೆ ಕೂಗಿದ್ರು.
ಸಂಪೂರ್ಣ ಪೊಲೀಸ್ ರಾಜ್ಯ, ಪೊಲೀಸ್ ಗೂಂಡಾಗಿರಿ, ಪೊಲೀಸರು ನಮ್ಮ ಚಳುವಳಿಯನ್ನ ಹತ್ತಿಕ್ಕಿದ್ದಾರೆ. ನಾವು ಬಸ್ ಬಿಟ್ಟು ಇಳಿಯಲ್ಲ, ಅದೇನ್ ಮಾಡ್ತಾರೆ ಮಾಡಿ. ಇಂಥ ಪರಿಸ್ಥಿತಿ ನಾನು ಎಂದೂ ನೋಡಿರಲಿಲ್ಲ. ಇದೇನು ದರಿದ್ರ ಈ ವ್ಯವಸ್ಥೆ, ಈ ತರ ಪೊಲೀಸು ನೋಟಿಸು, ಜನಗಳು ಕರೆಯೋದು, ಮನೆಗಳಿಗೆ ನುಗ್ಗೋದು, ಎದುರಿಸೋದು, ಬೆದರ್ಸೋದು, ಇಂಥ ಪರಿಸ್ಥಿತಿ ನಾವೆಂದೂ ನೋಡಲಿಲ್ಲ.
ನಾವು ಹೋರಾಟ ಮಾಡ್ತಾ ಇದ್ದರು ಈ ನಾಡಿಗೆ ಎಂ ಎಸ್ ವಿರುದ್ಧವಾಗಿ ಮಹದಾಯಿ ಮತ್ತು ಮೇಕೆದಾಟು ಯೋಜನೆ ಆಗಬೇಕು, ಕನ್ನಡಿಗರಿಗೆ ಉದ್ಯೋಗ ಕೊಡಬೇಕು ಅಂತ ಹೇಳ್ಬಿಟ್ಟು ಹೋರಾಟವನ್ನು ಮಾಡ್ತಾ ಇದ್ದೀವಿ. ಈ ಹೋರಾಟವನ್ನು ಪೊಲೀಸ್ ಇಲಾಖೆ ಹತ್ತಿಕ್ಕಿ ಇವತ್ತು ಕನ್ನಡಿಗರಿಗೆ ಒಂದು ಮರಣ ಶಾಸನವನ್ನು ಬರಿತಾ ಇದ್ದಾರೆ. ಇದು ಆಗಬಾರ್ದು.
ರಾಜ್ಯದುದ್ದಗಲಕ್ಕೂ ಬಂದ್ಗೆ ಮಿಶ್ರ ಪ್ರತಿಕ್ರಿಯೆ. ಬೆಳಗಾವಿಯಲ್ಲಿ ಕನ್ನಡ ಪರ ಸಂಘಟನೆಗಳ ಅಬ್ಬರ ಜೋರಾಗಿತ್ತು. ಚೆನ್ನಮ್ಮ ವೃತ್ತದಲ್ಲಿ ಎಂಇಎಸ್ ವಿರುದ್ಧ ಅಖಾಡಕ್ಕಿಳಿಯುತ್ತಿದ್ದಂತೆ ಪ್ರತಿಭಟನಾಕಾರರನ್ನೆಲ್ಲ ಪೊಲೀಸರು ವಶಕ್ಕೆ ಪಡೆದರು. ಇನ್ನು ಮಂಡ್ಯದಲ್ಲಿ ಮಧ್ಯಾಹ್ನದವರೆಗೆ ಅಂಗಡಿಗಳೆಲ್ಲ ಬಂದಾಗಿದ್ವು. ನಂತರ ಎಲ್ಲಾ ಕಡೆ ಯಥಾಸ್ಥಿತಿಯ ಸಂಚಾರ ಶುರುವಾಯಿತು. ಹಾಗೆಯೇ ಮೈಸೂರಿನಲ್ಲೂ ಕರವೇ ಶಿವರಾಮೇಗೌಡ ಬಣದ ಕಾರ್ಯಕರ್ತರು ಪ್ರತಿಭಟನೆ ನಡೆಸಿದ್ರು. ಇನ್ನು ಬಳ್ಳಾರಿ, ಚಿಕ್ಕಮಗಳೂರು, ಕೊಪ್ಪಳದಲ್ಲೂ ಬಂದ್ ಬಹುತೇಕ ಟುಸ್ಸಾಗಿದೆ.
ಈಗ ಈ ಕೂಡಲೇ ಗಡಿ ಉಸ್ತುವಾರಿ ಸಚಿವರಾಗಲೇಬೇಕು. ಅಲ್ಲಿ ಕನ್ನಡಿಗ ರಕ್ಷಣೆ ಆಗಬೇಕು. ಅಲ್ಲಿರ್ತಕ್ಕಂಥ ಬೆಳಗಾವಿಲಿರ್ತಕ್ಕಂಥ ಇಬ್ಬರು ಕನ್ನಡ ವಿರೋಧಿ ಸಚಿವರು, ಯಾಕಂದ್ರೆ ಅವರು ಕನ್ನಡಿಗರು ಅಂತ ಹೇಳ್ಕೊಂತಾರೆ, ಅವರು ಕನ್ನಡಿಗರು ಅಲ್ಲ ಅಂತ ನಮ್ಗೆ ಖಂಡಿತವಾಗಿ ಗೊತ್ತಾಗಿದೆ.
ಒಟ್ನಲ್ಲಿ ಕರ್ನಾಟಕ ಬಂದ್ ಬಹುತೇಕ ಟುಸ್ಸಾಗಿದ್ದು ರಾಜ್ಯದುದ್ದಗಲಕ್ಕೂ ಯಥಾಸ್ಥಿತಿಗಿತ್ತು.
Bureau report, news eighteen.
ಕೇಂದ್ರ ಸರ್ಕಾರ ಇದೇ ವರ್ಷ ಲೋಕಸಭೆ ಕ್ಷೇತ್ರಗಳ ಮರುವಿಂಗಡಣೆ ಮಾಡಲು ಪ್ರಯತ್ನವನ್ನು ಪಡ್ತಾ ಇದೆ. ಆದರೆ ದಕ್ಷಿಣ ಭಾರತಕ್ಕೆ ಅನ್ಯಾಯ ಆಗುತ್ತೆ ಅಂತ ದಕ್ಷಿಣ ಭಾರತದ ರಾಜಕೀಯ ಪಕ್ಷಗಳು, ವಿಶೇಷವಾಗಿ ವಿರೋಧ ಪಕ್ಷಗಳು ಸಿಟ್ಟಾಗಿವೆ. ಇವತ್ತು ತಮಿಳುನಾಡಿನಲ್ಲಿ ತಮಿಳುನಾಡು ಮುಖ್ಯಮಂತ್ರಿ ಸ್ಟಾಲಿನ್ ಅವರ ನೇತೃತ್ವದಲ್ಲಿ ಕೇಂದ್ರ ಸರ್ಕಾರದ ವಿರುದ್ಧ ಮೊದಲ ಸಭೆಯನ್ನು ಆಯೋಜನೆ ಮಾಡಲಾಗಿತ್ತು. ಸಭೆಯ ಸಭೆಯಲ್ಲಿ ಕೈಗೊಂಡಂತಹ ನಿರ್ಣಯಗಳು ಏನೇನಿದ್ವು ಅನ್ನೋದನ್ನು ನಿಮಗೆ ತೋರಿಸ್ತೀನಿ.
ಈ ವರ್ಷದಲ್ಲೇ ಮೋದಿ ಸರ್ಕಾರ ದೇಶದ ಲೋಕಸಭೆ ಕ್ಷೇತ್ರಗಳ ಮರುವಿಂಗಡಣೆಗೆ ನಿರ್ಧಾರ ಮಾಡಿದೆ. ಈಗಿರುವ ಐನೂರಕ್ಕೂ ಹೆಚ್ಚು ಲೋಕಸಭಾ ಕ್ಷೇತ್ರಗಳನ್ನು ವಿಭಜನೆ ಮಾಡಿ ಜನಸಂಖ್ಯೆಗೆ ತಕ್ಕಂತೆ ಏಳ್ನೂರರಿಂದ ಏಳ್ನೂರ ಐವತ್ತು ಲೋಕಸಭಾ ಕ್ಷೇತ್ರಗಳಿಗೆ ಹೆಚ್ಚಿಸಲು ತಯಾರಿ ಮಾಡಿಕೊಂಡಿದೆ. ಆದರೆ ನ್ಯಾಯೋಚಿತ ಕ್ಷೇತ್ರ ಪುನರ್ವಿಂಗಡಣೆ ಆಗಲ್ಲ, ಉತ್ತರ ಭಾರತದಲ್ಲಿ ಹೆಚ್ಚು ಲೋಕಸಭಾ ಕ್ಷೇತ್ರಗಳನ್ನು ಮಾಡಿ ದಕ್ಷಿಣ ಭಾರತಕ್ಕೆ ಅನ್ಯಾಯ ಮಾಡ್ತಾರೆ ಅಂತ ವಿಪಕ್ಷಗಳ ಒಕ್ಕೂಟ ದನಿ ಎತ್ತಿವೆ. ಇವತ್ತು ಇದೇ ವಿಪಕ್ಷಗಳ ಒಕ್ಕೂಟ ಚೆನ್ನೈಯಲ್ಲಿ ಆಯೋಜಿಸಿದ ಜಂಟಿ ಕ್ರಿಯಾ ಸಮಿತಿ ಸಭೆ ನಡೆಸಿ ಹಲವು ನಿರ್ಣಯಗಳನ್ನು ಕೈಗೊಂಡಿದೆ.
மறுவரையறை
Kerala C M Pinarayi Vijayan, Telangana C M Revanth Reddy, Punjab C M Bhagwant Mann, Karnataka ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್, ತೆಲಂಗಾಣದ ಕೆಟಿ ರಾಮರಾವ್ ಸೇರಿದಂತೆ ಅನೇಕರು ಸಭೆಯಲ್ಲಿ ಭಾಗಿಯಾಗಿದ್ರು. ಸಭೆಗೆ ಬಂದವರಿಗೆಲ್ಲ ಸ್ಟಾಲಿನ್ ಮತ್ತು ಕನಿಮೋಳಿ ಭರ್ಜರಿಯಾಗಿ ಸತ್ಕರಿಸಿ ಸನ್ಮಾನ ಮಾಡಿದ್ರು. ಬಳಿಕ ನಡೆದ ಸಭೆಯಲ್ಲಿ ಕೇಂದ್ರ ಸರ್ಕಾರದ ಮರುವಿಂಗಡಣೆ ನಿರ್ಣಯವನ್ನ ಒಕ್ಕೊರಲಾಗಿ ವಿರೋಧಿಸುವ ನಿರ್ಣಯದ ಜೊತೆಗೆ ಹಲವು ನಿರ್ಣಯಗಳಿಗೆ ಒಪ್ಪಿಗೆ ನೀಡಿದ್ರು.
As I said, I said you that we have joined on the critical moment of the Indian history, the very foundation of uh, democracy and federalism, which is under threat. So a good beginning has been started and a fair delimitation joint action committee has been formed uh, today.
ಕ್ಷೇತ್ರ ಮರುವಿಂಗಡಣೆಯಿಂದ ಏನೆಲ್ಲ ಸಮಸ್ಯೆಗಳಾಗುತ್ತೆ ಅಂತ ವರದಿ ನೀಡಲು ಸಮಿತಿ ರಚಿಸುವುದು, ಸಮಿತಿ ವರದಿ ಆಧರಿಸಿ ರಾಜಕೀಯ, ಸಾಮಾಜಿಕ ಮತ್ತು ಅಗತ್ಯ ಬಿದ್ದರೆ ಕಾನೂನು ಹೋರಾಟ ನಡೆಸುವ ನಿರ್ಣಯಕ್ಕೆ ಬಂದಿದ್ದಾರೆ. ಅಂದಹಾಗೆ ಡಿಕೆ ಶಿವಕುಮಾರ್ ಚೆನ್ನೈ ಸಭೆಯಲ್ಲಿ ಭೇಟಿಯಾಗಿದ್ದನ್ನ ಬಿಜೆಪಿ ಖಂಡಿಸಿದೆ. ಡಿಕೆ ಶಿವಕುಮಾರ್ ಮೇಕೆದಾಟು ಸಮಸ್ಯೆ ಪರಿಹರಿಸಲು ಹೋಗಲಿಲ್ಲ, ತಮಿಳುನಾಡು ಮುಖ್ಯಮಂತ್ರಿಯನ್ನ ಭೇಟಿ ಮಾಡಲು ಟೈಮ್ ಇರಲಿಲ್ಲ, ಕರ್ನಾಟಕದ ರೈತರಿಗೆ ಅನ್ಯಾಯವಾದಾಗ ಸ್ಟಾಲಿನ್ರನ್ನ ಭೇಟಿಯಾಗಲಿಲ್ಲ, ನೀರು ಬಿಡಬೇಡಿ ಅಂತ ವಿರೋಧಿಸಿದಾಗ ಕಾವೇರಿ ವಿವಾದ ನಿರ್ಲಕ್ಷಿಸಿದ್ರು, ಈಗ ಸನಾತನ ಧರ್ಮ ನಿರ್ಮೂಲನೆ ಅನ್ನೋ ಡಿಎಂಕೆ ಜೊತೆ ಸೇರಿದ್ದೀರಾ ಅಂತ ಎಕ್ಸ್ ಖಾತೆಯಲ್ಲಿ ಪೋಸ್ಟ್ ಹಾಕಿದೆ. ರಾಜಕೀಯ ಏನಾದರೂ ಇರಲಿ, ಕ್ಷೇತ್ರ ಪುನರ್ವಿಂಗಡಣೆಯಿಂದ ಪ್ರಭಾವಕ್ಕೊಳಗಾಗುವ ರಾಜ್ಯಗಳ ರಾಜಕೀಯ ನಾಯಕರ ಮೊದಲ ಜಂಟಿ ಕ್ರಿಯಾ ಸಮಿತಿ ಸಭೆ ಇದಾಗಿತ್ತು. ಪ್ರತಿಯೊಂದು ರಾಜ್ಯದಲ್ಲೂ ಇಂಥದ್ದೇ ಸಭೆ ನಡೆಸುವ ನಿರ್ಣಯನೂ ಆಗಿದೆ.
Bureau report, news eighteen.
ಎರಡೂವರೆ ವರ್ಷಗಳಿಂದ ಹೊತ್ತಿ ಉರಿತಾ ಇದ್ದಂತಹ ಮಣಿಪುರದಲ್ಲಿ ಶಾಂತಿ ಸ್ಥಾಪನೆಗೆ ಸುಪ್ರೀಂ ಕೋರ್ಟ್ ಮುಂದಾಗಿದೆ. ಐವರು ನ್ಯಾಯಮೂರ್ತಿಗಳ ತಂಡ ಇವತ್ತು ಮಣಿಪುರಕ್ಕೆ ಭೇಟಿ ಕೊಟ್ಟು ಸಂತ್ರಸ್ತರ ಸಂಕಷ್ಟವನ್ನು ಆಲಿಸಿದ್ದಾರೆ. ಶಾಂತಿ ಸ್ಥಾಪನೆಗೂ ಕೂಡ ಅಲ್ಲಿನ ಜನರಲ್ಲಿ ಮನವಿ ಮಾಡಿದರು.
ಮಣಿಪುರ ಬೂದಿ ಮುಚ್ಚಿದ ಕೆಂಡದಂತಿದೆ. ಭುಗಿಲೆದ್ದ ಜನಾಂಗೀಯ ಹಿಂಸಾಚಾರದಿಂದ ತತ್ತರಿಸಿರುವ ಮಣಿಪುರದಲ್ಲಿ ಹೊಸ ಆಸೆ ಮೂಡಿದೆ. ಯಾಕಂದ್ರೆ ಮಣಿಪುರಕ್ಕೆ ಇವತ್ತು ಸುಪ್ರೀಂ ಕೋರ್ಟ್ನ ನ್ಯಾಯಮೂರ್ತಿ ಬಿ ಆರ್ ಗವಾಯಿ ನೇತೃತ್ವದ ಐವರು ನ್ಯಾಯಾಧೀಶರ ನಿಯೋಗ ಭೇಟಿ ಮಾಡಿದೆ. ಎರಡು ವರ್ಷಗಳಿಂದ ಮಣಿಪುರದ ಕುಕಿ ಮತ್ತು ಮೈಥೇಯಿ ಜನಾಂಗದ ನಡುವೆ ಗಲಭೆ ನಡೆಯುತ್ತಿದ್ದು ಇನ್ನೂರ ಐವತ್ತಕ್ಕೂ ಹೆಚ್ಚು ಜನ ಪ್ರಾಣ ಕಳೆದುಕೊಂಡ್ರು. ಗಲಭೆಕೋರರು ಕಂಡ ಕಂಡವರ ಮನೆ ಹೊಕ್ಕಿ ಸಿಕ್ಕ ಸಿಕ್ಕವರನ್ನ ಥಳಿಸಿದ್ರು. ಅದೆಷ್ಟು ಹೆಣ್ಣು ಮಕ್ಕಳ ಶೀಲ ಕಳೆದ್ರು, ಪ್ರಾಣವನ್ನೇ ತೆಗೆದಿದ್ದಾರೆ. ಅದೆಷ್ಟು ಮನೆಗಳಿಗೆ ಬೆಂಕಿ ಇಟ್ಟಿದ್ರು. ಗಲಭೆಯಲ್ಲಿ ನೂರಾರು ಭದ್ರತಾ ಸಿಬ್ಬಂದಿ ಗಂಭೀರವಾಗಿ ಗಾಯಗೊಂಡಿದ್ರು. ಅಮಾಯಕರನ್ನ ಸಿಕ್ಕ ಸಿಕ್ಕಲ್ಲಿ ಮನಸೋ ಇಚ್ಛೆ ಥಳಿಸಿದ್ರು. ಹಾಡಹಗಲೇ ರಸ್ತೆ ಮಧ್ಯೆ ಮಹಿಳೆಯೊಬ್ಬಳನ್ನ ಬೆತ್ತಲೆ ಮೆರವಣಿಗೆ ಮಾಡಿದ್ದಲ್ಲದೆ ಗ್ಯಾಂಗ್ ರೇಪ್ ಮಾಡಿ ಹತ್ಯೆ ಮಾಡಿದ ಘಟನೆ ದೇಶ ವಿದೇಶಗಳಲ್ಲೇ ಸುದ್ದಿಯಾಗಿತ್ತು. ಈ ಗಲಭೆಯಿಂದಾಗಿ ಅರವತ್ತು ಸಾವಿರ ಜನರು ನಿರಾಶ್ರಿತರಾಗಿದ್ದಾರೆ. ಈಗ ಮಣಿಪುರಕ್ಕೆ ನ್ಯಾಯಮೂರ್ತಿ ಬಿಆರ್ ಗವಾಯಿ ನೇತೃತ್ವದ ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರ ನಿಯೋಗ ಭೇಟಿ ಮಾಡಿರೋದು ಹೊಸ ಭರವಸೆ ಮೂಡಿಸಿದೆ. ನಿರಾಶ್ರಿತರ ಶಿಬಿರಕ್ಕೆ ಜಡ್ಜ್ಗಳ ಭೇಟಿ. ಗಲಭೆ ಹಿಂದಿನ ಉದ್ದೇಶವೇನು? ರಾಷ್ಟ್ರಪತಿ ಆಳ್ವಿಕೆಯಲ್ಲಿರುವ ಮಣಿಪುರದಲ್ಲಿ ಮಾರ್ಚ್ ಎಂಟಕ್ಕೆ ಮುಕ್ತ ಸಂಚಾರಕ್ಕೆ ಅವಕಾಶ ನೀಡಲಾಗಿತ್ತು. ಆದರೆ ಮುಕ್ತ ಸಂಚಾರಕ್ಕೆ ಅವಕಾಶ ನೀಡಿದ ಕೆಲವೇ ಗಂಟೆಗಳಲ್ಲಿ ಮತ್ತೆ ಹಿಂಸಾಚಾರ ಭುಗಿಲೆದ್ದಿತ್ತು. ಇದೀಗ ಸ್ವತಃ ಸುಪ್ರೀಂ ಕೋರ್ಟ್ ಜಡ್ಜ್ಗಳ ನಿಯೋಗ ಫೀಲ್ಡಿಗಿಳಿದು ಗಲಭೆ ಹಿಂದಿನ ಉದ್ದೇಶವೇನು, ಇದು ರಾಜಕೀಯ ಕೈವಾಡವ ಅಥವಾ ಯಾವುದೋ ಲಾಭಕ್ಕಾಗಿ ಮಾಡ್ತಿರೋ ಗಲಾಟೇನಾ ಅಂತ ಪರಿಶೀಲನೆ ಮಾಡಿದೆ. ಬೆಳಗ್ಗೇನೆ ಮಣಿಪುರಕ್ಕೆ ಬಂದ ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರ ತಂಡ ಮೊದಲು ಬಿಷ್ಣುಪುರ್ ಹಾಗೂ ಚುರಾಚಂದ್ಪುರ್ ಕ್ಯಾಂಪ್ಗೆ ಬಂತು. ಹಿಂಸಾಚಾರದಲ್ಲಿ ತಮ್ಮ ಮನೆ ಬಂಧು ಬಳಗ ಕಳೆದುಕೊಂಡವರು ಕೈಕಾಲು ಕಳೆದುಕೊಂಡು ಅನಾಥರಾದ ನೂರಾರು ಮಂದಿಯನ್ನ ಭೇಟಿ ಮಾಡಿದ್ರು. ಪರಿಶೀಲನೆ ಮಾಡಿ ಅಧಿಕಾರಿಗಳಿಂದ ಅಲ್ಲಿನ ಸ್ಥಿತಿಗತಿ ಬಗ್ಗೆ ಮಾಹಿತಿ ಪಡೆದರು. ಗಲಭೆಯಲ್ಲಿ ಕಾಲು ಕಳೆದುಕೊಂಡವರಿಗೆ ವೀಲ್ ಚೇರ್ ಹಾಗೂ ಅಗತ್ಯ ವಸ್ತುಗಳ ವಿತರಣೆ ಮಾಡಿ ನಿರಾಶ್ರಿತರ ಸಮಸ್ಯೆ ಆಲಿಸಿದ್ರು.
ಪರಿಶೀಲನೆ ಬಳಿಕ ಚುರಾಚಂದ್ಪುರ್ ಕ್ಯಾಂಪ್ನಲ್ಲಿ ಉಚಿತ ಕಾನೂನು ನೆರವು ಹಾಗೂ ಚಿಕಿತ್ಸಾಲಯವನ್ನು ನ್ಯಾಯಾಧೀಶರ ತಂಡ ಉದ್ಘಾಟಿಸಿದ್ರು. ಬಳಿಕ ಮಾತನಾಡಿದ ನ್ಯಾಯಮೂರ್ತಿ ಬಿಆರ್ ಗವಾಯಿ, ದೇಶದ ಎಲ್ಲ ನಾಗರಿಕರಿಗೆ ತ್ವರಿತವಾಗಿ ನ್ಯಾಯ ಒದಗಿಸುವ ಗುರಿಯನ್ನ ಸಂವಿಧಾನ ಹೊಂದಿದೆ. ಸಮಾಜದ ಕಟ್ಟಕಡೆಯ ವ್ಯಕ್ತಿಯನ್ನು ತಲುಪಲು ಪ್ರಯತ್ನಿಸಿದ್ದೇವೆ ಅಂತ ಹೇಳಿದ್ರು.
Our constitution aims at justice, social, economic and political. The constitution aims that all the citizens in the country will have an access to justice in a speedier manner and at the affordable rates. And therefore, as NALSA, we try to reach out to the remotest parts of the country who are far away from the capital of the country.
Supreme court ಜಡ್ಜ್ಗಳ ತಂಡ ಮಣಿಪುರಕ್ಕೆ ಭೇಟಿ ಕೊಟ್ಟಿರೋದು ಹೊಸ ಹುರುಪು ತರಿಸಿದೆ. ಈ ಮಧ್ಯೆ ಕಾಂಗ್ರೆಸ್ ನಾಯಕ ಜಯರಾಮ್ ರಮೇಶ್ ಮಾತನಾಡಿದ್ದು, ಮಣಿಪುರಕ್ಕೆ ಸುಪ್ರೀಂ ಕೋರ್ಟ್ ನ್ಯಾಯಮೂರ್ತಿಗಳು ಹೋಗಿರುವುದು ಒಳ್ಳೆಯದೇ, ಆದ್ರೆ ಪ್ರಧಾನಿ ಮೋದಿ ಯಾವಾಗ ಭೇಟಿ ನೀಡ್ತಾರೆ ಎಂಬುದು ದೊಡ್ಡ ಪ್ರಶ್ನೆ ಅಂತ ಪ್ರಶ್ನೆ ಮಾಡಿದ್ರು.
अच्छा है सुप्रीम कोर्ट के न्यायाधीश गए हैं। बड़ा सवाल तो यह है, प्रधानमंत्री कब जा रहे हैं?
Bureau report, news eighteen.
ಈಗ ರಾಜ್ಯ, ದೇಶ ವಿದೇಶಗಳ ಮತ್ತಷ್ಟು ಪ್ರಮುಖ ಸುದ್ದಿಗಳನ್ನು ಕ್ವಿಕ್ ಆಗಿ ನೋಡೋಣ.
ಬೆಂಗಳೂರು, ಕೋಲಾರ, ಚಿಕ್ಕಬಳ್ಳಾಪುರ, ಮಂಡ್ಯ ಸೇರಿ ಹಲವೆಡೆ ಮಳೆಯಾಗಿದೆ. Yelahanka, Hebbal, Mekhri circle, Whitefield, Kasturi Nagar, Ramamurthy Nagar, tin factory ರಸ್ತೆಗಳು ಜಲಾವೃತವಾಗಿ ವಾಹನ ಸವಾರರು ಪರದಾಡಿದ್ರು. ಮುಸ್ಲಿಂ ಮೀಸಲಾತಿ ವಿರೋಧಿಸಿದ್ದಕ್ಕೆ ಶಾಸಕರನ್ನ ಸಸ್ಪೆಂಡ್ ಮಾಡಲಾಗಿದೆ ಅಂತ ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಆರೋಪಿಸಿದ್ರು. ಬಿಜೆಪಿಯವರ ಅಮಾನತಿಗೆ ಮುಸ್ಲಿಂ ಮೀಸಲಾತಿ ಕಾರಣ ಅಲ್ಲ, ಸದನಕ್ಕೆ ಅಗೌರವ ತಂದಿದ್ದಕ್ಕೆ ಅಮಾನತು ಮಾಡಿದ್ದು ಅಂದ್ರು ಸ್ಪೀಕರ್ ಯುಟಿ ಖಾದರ್. ಆರ್ಎಸ್ಎಸ್ಗೆ ನೂರು ವರ್ಷ ತುಂಬ್ತಾ ಇದ್ದು ಬೆಂಗಳೂರಿನ ಆರ್ಎಸ್ಎಸ್ ಜನಸೇವಾ ಕೇಂದ್ರದಲ್ಲಿ ಸಭೆ ನಡೀತಾ ಇದೆ. ಆರ್ಎಸ್ಎಸ್ ಮುಖ್ಯಸ್ಥ ಮೋಹನ್ ಭಾಗವತ್ ಸೇರಿ ಅನೇಕರು ಭಾಗಿಯಾಗಿದ್ದಾರೆ. ಇದೇ ವೇಳೆ ಬಾಂಗ್ಲಾದ ಹಿಂದೂಗಳೊಂದಿಗೆ ಒಗ್ಗಟ್ಟಿನಲ್ಲಿ ನಿಲ್ಲುವ ಸಂಕಲ್ಪ ಮಾಡಿದ್ರು. ಬೆಂಗಳೂರು ದಕ್ಷಿಣ ತಾಲೂಕಿನ ದೊಡ್ಡನಾಗಮಂಗಲದಲ್ಲಿ ನಡೆದ ಜಾತ್ರೆಯಲ್ಲೂ ಆರ್ಸಿಬಿ ಹವಾ ಜೋರಾಗಿತ್ತು. ಹುಸ್ಕೂರು ಮದ್ದೂರಮ್ಮ ದೇವಿಯ ಜಾತ್ರೆ ನಡೀತಾ ಇದೆ. ನೂರೈವತ್ತು ಅಡಿ ಎತ್ತರದ ತೇರಿನ ಮೇಲೆ ಆರ್ಸಿಬಿ ಬಾವುಟ ಹಾರಿಸಲಾಯಿತು. ಗಲಾಟೆ ವೇಳೆ ಮಹಿಳೆ ಲಾಂಗ್ ಹಿಡಿದು ಹಾಸನದ ಬಸ್ ನಿಲ್ದಾಣದಲ್ಲಿ ಓಡಾಡಿದ್ದಾರೆ. ಈ ದೃಶ್ಯ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿದೆ. ಅವಾಚ್ಯ ಶಬ್ದಗಳಿಂದ ಪತಿ ನಿಂದಿಸ್ತಿದ್ರೆ ಪತಿಯ ಹಿಂದೆಯೇ ಮಹಿಳೆ ಲಾಂಗ್ ಹಿಡಿದು ಓಡಾಡಿದ್ದಾರೆ. ಉತ್ತರ ಪ್ರದೇಶದ ಮೀರತ್ನಲ್ಲಿ ಗಂಡನನ್ನ ಕೊಂದು ಹದಿನೈದು ಪೀಸ್ ಮಾಡಿದ ಪತ್ನಿ ಮುಸ್ಕಾನ್ ಗಂಡನ ಶವ ಬಚ್ಚಿಟ್ಟು ಪ್ರಿಯಕರನ ಜೊತೆ ಮನಾಲಿಗೆ ತೆರಳಿದ್ಲು. ಮನಾಲಿಯಲ್ಲಿ ಪ್ರಿಯಕರನ ಜೊತೆ ಹೋಳಿ ಆಚರಿಸಿದ ವಿಡಿಯೋ ವೈರಲ್ ಆಗಿದೆ. ಛತ್ತೀಸ್ಗಢದ ಕವಿ ಮತ್ತು ಬರಹಗಾರ ವಿನೋದ್ ಕುಮಾರ್ ಶುಕ್ಲಾ ಈ ವರ್ಷದ ಜ್ಞಾನಪೀಠ ಪ್ರಶಸ್ತಿಗೆ ಭಾಜನರಾಗಿದ್ದಾರೆ. ಜ್ಞಾನಪೀಠ ಪಡೆದ ಛತ್ತೀಸ್ಗಢದ ಮೊದಲ ಕವಿ ಅನ್ನೋ ಕೀರ್ತಿಗೆ ಶುಕ್ಲಾ ಭಾಜನರಾಗಿದ್ದಾರೆ.
ನಾಗ್ಪುರದಲ್ಲಿ ನಡೆದ ಘರ್ಷಣೆಯಲ್ಲಿ ಆಗಿರುವ ಹಾನಿಯನ್ನ ಗಲಭೆಕೋರರಿಂದ ವಸೂಲಿ ಮಾಡಲು ಸರ್ಕಾರ ಮುಂದಾಗಿದೆ. ಗಲಭೆಕೋರರು ಹಣ ಪಾವತಿಸದಿದ್ರೆ ಅವರ ಆಸ್ತಿ ಮಾರಾಟ ಮಾಡೋದಾಗಿ ಸಿಎಂ ಫಡ್ನವೀಸ್ ಘೋಷಿಸಿದ್ದಾರೆ. ಅಮೆರಿಕದಲ್ಲಿ ಕ್ಯೂಬಾ, ಹೈಟಿ, ನಿಕಾರಗುವಾ ಹಾಗೂ ವೆನೆಜುವೆಲಾದ ಐದು ಲಕ್ಷದ ನಲವತ್ತು ಸಾವಿರಕ್ಕೂ ಹೆಚ್ಚು ಜನರ ಗಡೀಪಾರಿಗೆ ನಿರ್ಧರಿಸಲಾಗಿದೆ. ಒಂದು ತಿಂಗಳಲ್ಲಿ ಗಡೀಪಾರು ಮಾಡೋದಾಗಿ ಅಮೆರಿಕದ ಆಂತರಿಕ ಭದ್ರತಾ ಇಲಾಖೆ ಹೇಳಿದೆ. ಉಕ್ರೇನ್ನ ಕೈವ್ನ ಐತಿಹಾಸಿಕ ಕಟ್ಟಡದ ಮೇಲೆ ರಷ್ಯಾ ನೂರ ಎಪ್ಪತ್ತೊಂಬತ್ತು ಡ್ರೋನ್ ಬಾಂಬ್ ಹಾಕಿದೆ. ಈ ಪೈಕಿ ನೂರು ಡ್ರೋನ್ಗಳನ್ನ ಉಕ್ರೇನ್ ವಾಯುಪಡೆ ನಾಶಪಡಿಸಿದೆ. ಡ್ರೋನ್ ಅವಶೇಷಗಳು ಕಟ್ಟಡದ ಮೇಲೆ ಬಿದ್ದು ಹಾನಿಯಾಗಿದೆ.
ಇದಾಗಿತ್ತು ಇವತ್ತಿನ ಸೂಪರ್ ಪ್ರೈಮ್ ಎಟ್ ನೈನ್. ಈಗ ಒಳನೋಟ ವಿಶೇಷ ಕಾರ್ಯಕ್ರಮ ಪ್ರಸಾರವಾಗುತ್ತೆ. ನೋಡ್ತಾ ಇರಿ News eighteen Kannada.